ಪೊಲೀಸರು ಎಷ್ಟು ಜನಸ್ನೇಹಿ ಆಗಿರಬೇಕು ಅನ್ನೋದಕ್ಕೆ ಪ್ರತಿ ಓಣಿಗಳಿಗೆ ತೆರಳಿ ಕಾನೂನು ಪಾಲನೆ ಮಾಡಿಸೋದು ಅಷ್ಟೇ ಅಲ್ಲದೆ ಜನರಲ್ಲಿ ಮಾನವೀಯ ಮೌಲ್ಯಗಳನ್ನು ಕೂಡ ಬಿತ್ತುವ ಹಾಗಿರಬೇಕು ಅನ್ನೋದಕ್ಕೆ ಅಣ್ಣಿಗೇರಿ ಜನಸ್ನೇಹಿ ಪೊಲೀಸ್ ಠಾಣೆ ಸಾಕ್ಷಿಯಾಗಿದೆ. ಹೌದು, ಜನಸ್ನೇಹಿ ಪೊಲೀಸ್ ಠಾಣೆ ಅಣ್ಣಿಗೇರಿ ವತಿಯಿಂದ ಓಣಿಗಳಿಗೆ ಭೇಟಿ ಮಾಡ್ತಾ ಇರೋ PSI ಉಮಾದೇವಿ ಅವರು ಜನರಿಗೆ ಬರೀ ಕಾನೂನು ಪಾಲನೆ ರಕ್ಷಣೆ ಕಾರ್ಯ ಅಷ್ಟೇ ಅಲ್ಲದೆ ಅದರಾಚೆಗಿನ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಅಣ್ಣಿಗೇರಿ ನಗರದ ಬಸ್ ನಿಲ್ದಾಣದ ಹತ್ತಿರದ ವಡ್ಡರಗೇರಿ ಓಣಿಗೆ ಭೇಟಿ ನೀಡಿದ PSI ಉಮಾದೇವಿ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಕುಂದುಕೊರತೆಗಳ ಸಭೆ ಮಾಡಿದ್ರು. ಅಲ್ಲಿ ಜನರೊಂದಿಗೆ ಮಾತನಾಡ್ತಾ, ನಾನು ಮತ್ತೆ ಅಣ್ಣಿಗೇರಿಗೆ ಬಂದಿರೋದು ಅಮೃತೇಶನ ಆಶೀರ್ವಾದ ಹಾಗೂ ನನ್ನ ಪುಣ್ಯ ಎಂದರು. ಈ ವೇಳೆ ಭೋವಿ ವಡ್ಡರ ಸಮಾಜದ ಹಿರಿಯರು ಹಾಗೂ ಅಲ್ಲಿನ ಮಹಿಳೆಯರ ಜೊತೆ ಮಾತನಾಡಿದ ಅವರು, ಮಕ್ಕಳಿಗೆ ಶಿಕ್ಷಣ ಕೊಡಿ, ಆರೋಗ್ಯ ಸರಿಯಾಗಿ ಇಟ್ಕೊಳ್ಳಿ, ಏನೇ ಸಮಸ್ಯೆಗಳಿದ್ರೂ ಹೇಳ್ಕೊಳ್ಳಿ ಅಂತ ಜನರ ಹತ್ತಿರಕ್ಕೆ ಹೋಗುವ ಪ್ರಯತ್ನ ಮಾಡಿದ್ರು. ಇವರ ಸರಳತೆ ಕಂಡ ಜನರು ಖುಷಿ ವ್ಯಕ್ತಪಡಿಸಿ ತಮ್ಮ ತಮ್ಮ ವಿಚಾರಗಳನ್ನು ಹಂಚಿಕೊಂಡು ಸನ್ಮಾನ ಮಾಡಿ ಅಭಿನಂದಿಸಿದ್ರು.
ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಈಗ ನಿಮ್ದೆಲ್ಲ ನಿಮ್ದು ನಮ್ದು ಎಲ್ಲ ಜೀವನ ಮುಗ್ದಿದೆ, ಈಗ ಒಂದ್ ಹಂತಕ್ಕೆ ಬಂದ್ಬಿಟ್ಟಿದೆ. ಈಗ ಮತ್ ನಾವು ಓದಿ ಕೆಲಸ ತಗೊಳ್ಳೋಂಥ ಪರಿಸ್ಥಿತಿಲಿ ಇಲ್ಲ. ಒಂದ್ ಮನೇಲಿ ಒಬ್ಬ ವ್ಯಕ್ತಿ ಓದಿ ಒಂದ್ ಕೆಲ್ಸಕ್ಕೆ ಹೋದ ಅಂತಂದ್ರೆ ಆ ಮನೆನೇ ಉದ್ಧಾರ ಆಯ್ತು ಅಂತ ಅರ್ಥ, ಹೌದಿಲ್ಲ? ನಾವೇನಾದ್ರು ಚೆನ್ನಾಗ್ ಆಗ್ಬೇಕು ಅಂದ್ರೆ, ನಮ್ಮ ಮನೆ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ, ನಾವು ಚೆನ್ನಾಗ್ ಆಗ್ಬೇಕು, ನಮ್ಮ ಮನೆ ಚೆನ್ನಾಗ್ ಆಗ್ಬೇಕು ಅಂದ್ರೆ ನಾವು ಫಸ್ಟ್ಗೆ ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ಬೇಕು. ಮಕ್ಳು ಏನ್ ಮಾಡ್ತಾವ ಮಾಡಕ್ ಬಿಡೋದು, ಆಟ ಆಡಕ್ ಬಿಡೋದು, ಎಲ್ ಬೇಕೋ ಓಡಾಡಕ್ ಬಿಡೋದು, ಅವ್ರ ಏನ್ ಮೊಬೈಲ್ ಅಲ್ಲಿ ಏನ್ ನೋಡ್ತಾರೆ ಗಮನಿಸ್ತಾ ಇರೋದು, ಅವೆಲ್ಲ ಮಾಡ್ಬಾರ್ದು. ನಮ್ಗೆ ಈಗ ಶಿಕ್ಷಣವಾಗಿ ಶಿಕ್ಷಣ ಉಚಿತವಾಗಿ ಸಿಗುತ್ತೆ, ಸ್ಕೂಲ್ ಎಲ್ಲ ಫ್ರೀಯಾಗಿ ಸಿಗುತ್ತಲ್ವಾ ನಿಮ್ಗೆ? ಏನಂತ ದೊಡ್ಡ ಕಾಸ್ಟ್ಲಿ ಏನೋ ಸ್ಕೂಲ್ ಇಲ್ಲ, ಗೌರ್ಮೆಂಟ್ ಸ್ಕೂಲ್ ಫ್ರೀ ಇದೆ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು, ಅರ್ಥ ಆಯ್ತಾ? ಮಕ್ಕಳನ್ನ ದಯವಿಟ್ಟು ಚೆನ್ನಾಗಿ ಓದಿ. ಮಕ್ಕಳೇ ಇವತ್ತು ನೀವು ಏನು ಆಸ್ತಿ ಸಂಪಾದನೆ ಮಾಡಿದ್ರೆ ಕರ್ಗೋಗ್ಬಿಡುತ್ತೆ, ದುಡ್ಡು ಸಂಪಾದನೆ
ಈ ಸಂದರ್ಭದಲ್ಲಿ ಶ್ರೀ ಗಾಲಪ್ಪ ವಡ್ಡರ್, ಶ್ರೀ ಸುಂಕಪ್ಪ ವಡ್ಡರ್, ಶ್ರೀ ಯಲ್ಲಪ್ಪ ವಡ್ಡರ್, ಶ್ರೀ ಬಸವರಾಜ್ ವಡ್ಡರ್, ಶ್ರೀ ಬಸವರಾಜ್ ಕಟ್ಟಿಮನಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮಾಡ್ಬೇಕು, ಶುಚಿತ್ವವಾಗಿರ್ಬೇಕು, ಹಾ ಶುಚಿಯಾಗಿರ್ಬೇಕು. ಇವತ್ತು ನಿಮ್ಗೆ ಒಂದು ಇವರು ನಮ್ಮ ಶಾಸಕರು ಎಲ್ಲ.
Rise of news, Annigeri.